ಶ್ರೀ ಶಿವಲಿಂಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಹಬ್ಬವನ್ನು ಆಚರಿಸಿ ಶ್ರೀ ವಿನಾಯಕ ಗೆಳೆಯರ ಬಳಗ ವತಿಯಿಂದ ಕುರುಡು ಸೊಣ್ಣೇನಹಳ್ಳಿ ಗ್ರಾಮದಲ್ಲಿ ಭಕ್ತಾದಿಗಳಿಗೆ ಉಚಿತ ಕುಡಿಯುವ ನೀರು ವ್ಯವಸ್ಥೆ ಕಾವ್ಯ ಟೆಂಟ್ ಹೌಸ್ ಮಾಲೀಕರು, ಸಮಾಜ ಸೇವಕರು, ಯುವ ಮುಖಂಡರು ವೆಂಕಟ್ ಕುಟ್ಟಿರವರಿಂದ ಮಾಡಲಾಗಿದೆ.
ವಕೀಲರು. ಎಲ್ಲಿ ಏನಂದರೆ, ಪ್ರತಿ ವರ್ಷ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಏನು ವೆಂಕಟ್ ವೆಂಕಟ್ ಕುಟ್ಟಿಯವರು ಸಾವಿರಾರು ಭಕ್ತರು ಈ ಈ ಶಿವಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಸಾವಿರಾರು ಭಕ್ತರು ಬರ್ತಿರ್ತಾರೆ. ಅವರಿಗೆ ಉಚಿತವಾಗಿ ನೀರಿನ ವ್ಯವಸ್ಥೆ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ಅನೇಕ ರೀತಿಯ ಸೌಕರ್ಯವನ್ನು ಕುಟ್ಟಿಯವರು ಮಾಡ್ತಾ ಇದ್ದಾರೆ. ಅವರು ದೇವರು ಮಹಾ ಶಿವರಾತ್ರಿ ಪ್ರಯುಕ್ತ ದೇವರು ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ.
ಮಹಾಶಿವ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನಮ್ಮ ಮುನ್ರಾಜ್ ಅವರು ಅದ್ಧೂರಿಯಾಗಿ ಶಿವನ ದೇವಸ್ಥಾನದಲ್ಲಿ ತುಂಬ ಅಲಂಕಾರ ಮಾಡಿದರು. ಹಂಗಾಗಿ ನಾನು ಪ್ರತಿ ವರ್ಷನೂ ಬರ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಕುಟ್ಟಿಯವರು ಪಾಪ ಈ ಸತಿ ಕುಡಿಯೋಕೆ ನೀರು ಕೊಟ್ಟಿದ್ದಾರೆ. ಅದು ತುಂಬ ಒಳ್ಳೆಯ ಕೆಲಸ. ಇವತ್ತು ಇವತ್ತು ಈ ಬಿಸಿಲುಗಾಲದಲ್ಲಿ ನೀರು ಕೊಡೋ ನೀರು ಕೊಡೋದಂದ್ರೆ ತುಂಬ ಪುಣ್ಯದ ಕೆಲಸ ಅದು. ಹಂಗಾಗಿ ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಸದಾ ಕಾಪಾಡಲಿ ಅಂತ ಅಂದ್ಬಿಟ್ಟು ಆ ಭಗವಂತನಲ್ಲಿ, ಆ ಶಿವನು ಈಶ್ವರನು ಎಲ್ರಿಗೂ ಒಳ್ಳೇದು ಮಾಡಲಿ. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಯುವಕರು ಹೆಚ್ಚೆಚ್ಚು ಒಳ್ಳೆ ಕೆಲಸ ಮಾಡಲಿ ಅಂತ ಅಂದ್ಬಿಟ್ಟು ಆ ಭಗವಂತನ ಪ್ರಾರ್ಥಿಸ್ಕೊಂತೀನಿ. ಹಂಗಾಗಿ ಮತ್ತೊಮ್ಮೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ಕೇಳ್ಕೊತೀನಿ.
ಮಹಾಶಿವರಾತ್ರಿ ಹಬ್ಬದ
ಹ್ಮ್.
ಮೊದಲನೇದಾಗಿ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ದಿನ ನಮ್ಮ ಕುರ್ಸಾಣಿ ಗ್ರಾಮಸ್ಥರಲ್ಲಿ ಹಾಗೂ ಈ ಸುತ್ತಮುತ್ತಿನ ಭಕ್ತಾದಿಗಳು ಇಲ್ಲಿ ಸೇರಿರೋ ಕಾರಣದಿಂದ ನಾವು ಉಚಿತ ನೀರು ಅಂದ್ರೆ ನಮ್ಮ ಆ, ಶಿವಪುತ್ರ ವಿನಾಯಕ ಗೆಳೆಯರ ಬಳಗದಿಂದ ಇವತ್ತು ನಾವು ಉಚಿತ ನೀರಿನ ಸೌಕರ್ಯವನ್ನು ಭಕ್ತಾದಿಗಳಿಗೆ ನೀಡ್ತಾವೆ. ಏನಂದ್ರೆ ಬಿಸಿಲು ಬಿಸಿಲು ಅಂದ್ರೆ ಏನಂದ್ರೆ ಒಂದು ನೀರಿನ ಅಭಾವ ಇರುತ್ತೆ. ಎಲ್ಲಾರು ಒಂದು ಭಕ್ತಾದಿಗಳು ಒಳ್ಳೆ ನೀರು ಕುಡಿದು ಆರೋಗ್ಯವಾಗಿ ಇರ್ಬೇಕನ್ನೋ ಉದ್ದೇಶದಿಂದ ನಾವು ಆ ಶಿವನ ಭಕ್ತಾದಿಗಳಲ್ಲಿ ನಾನು ಕೇಳ್ಕೊಂತೀನಿ ಹಾಗೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ. ನಮ್ಮ ಹೆಸರು ವೆಂಕಟ್ ಕುಟ್ಟಿ ಅಂತ, ಕಾವ್ಯ ಟೆಂಟೇಸು ಮಾಲೀಕರು, ಕುಡ್ಸನಹಳ್ಳಿ.
ನಮಸ್ಕಾರ, ನಮ್ಮ ಹೆಸರು ಮಂಜುನಾಥ, ಕುಡ್ಸಹಳ್ಳಿ ಗ್ರಾಮಸ್ಥರು ನಾವು. ಪ್ರತಿ ವರ್ಷದಲ್ಲಿ ನಮ್ಮ ಮಹಾಶಿವರಾತ್ರಿ ಬಂದ ಪ್ರಯುಕ್ತದಲ್ಲಿ ದಿನದಲ್ಲಿ ನಮ್ಮ ಮಾವರು ಪ್ರತಿ ವರ್ಷದಂತೆ ಜನರಿಗೆ ಊಟದ ವ್ಯವಸ್ಥೆ ಆಗಲಿ, ನೀರಿನ ವ್ಯವಸ್ಥೆ ಆಗಲಿ, ನಮ್ಮ ಕುಡ್ಸಹಳ್ಳಿ ಯುವಕರಿಗೆ ಏನೇ ಸಮಸ್ಯೆ ಆದ್ರೆ ನಮ್ಮ ಮಾವರು ಸ್ಪಂದಿಸ್ತಾ ಇದ್ದಾರೆ. ಸಮಾಜ ಸ- ಸೇವೆಗಳಲ್ಲಿ ಗುರುಸ್ಕೊಂಡಿದ್ದಾರೆ ನಮ್ಮ ಮಾವ ತುಂಬಾ ವರ್ಷದಿಂದ. ನಾವು ಚಿಕ್ಕ ಹುಡುಗರಿಂದ ಅವ್ರು ನೋಡ್ಕೊಂಡು ಅವರೇ ಮಾರ್ಗದರ್ಶನದಲ್ಲಿ ಬೆಳೀತಾರ ನಾವು. ಈ ವರ್ಷದಲ್ಲಿ ಸುಮಾರು ನಮ್ಮ ಒಂದು ಎರಡ್ ಸಾವಿರ ಜನಕ್ಕೆ ಕುಡಿಯೋಕೆ ನೀರಿನ ವ್ಯವಸ್ಥೆ ಮಾಡಿದ್ದಾರೆ ನಮ್ಮ ಮಾವರು. ಶಿವರಾತ್ರಿ ದಿನ ಪ್ರತಿ ಭಕ್ತಾದಿಗಳಿಗೂ ಬಿಸಿಲಿಂದ ಬಂದಿರ್ತಾರೆ ದೇವಸ್ಥಾನಕ್ಕೆ, ಕುಡ್ಕೊಂಡು ನೀರು ನೀರಿನ ವ್ಯವಸ್ಥೆ ಈ ಇವತ್ತು ಸಮ್ಮರ್ ಟೈಮು. ಹಂಗಾಗಿ ನಮ್ಮ ಮಾವರು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಯಾವಾಗ ನಮ್ಮ ಮಾವರು ಯಾವುದೇ ಕೆಲಸ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಕುಡಸಾಳಿ ಯುವಕರು ಜೊತೆಯಾಗಿರ್ತೀರಿ. ಈ ಎರಡು ಮಾತನ್ನು ಮುಗಿಸ್ಕೊಡ್ತೀನಿ. ಧನ್ಯವಾದಗಳು.